Audio Jungle. Audio Jungle.
ಸೂಲದಹಳ್ಳಿ ಜಮೀನಿನಲ್ಲಿ ಅನಧಿಕೃತ ಕಂಬಗಳ ನಿರ್ಮಾಣ, ಪವನ ವಿದ್ಯುತ್ ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ರೈತರ ಆಗ್ರಹ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಸೂಲದಹಳ್ಳಿ ಗ್ರಾಮ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪವನ ವಿದ್ಯುತ್ ಕಂಪನಿಯವರ ಹಾವಳಿ ಮಿತಿ ಮೀರಿದ್ದು, ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರು ರೈತರಿಗೆ ವಂಚನೆ ಮಾಡಿರುವ ಸಾಧ್ಯತೆ ಹಾಗೂ ಆರೋಪ ಕೇಳಿಬಂದಿದೆ. ಕಾರಣ ಪರಿಶೀಲಿಸಿ ಕಂಪನಿಯಿಂದ ರೈತರಿಗೆ ನ್ಯಾಯಯುತವಾದ ಪರಿಹಾರ ಹಣ ಸಂದಾಯ ಮಾಡುವಂತೆ ಕ್ರಮವನ್ನು ಜರುಗಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ. ತಪ್ಪಿದ್ದಲ್ಲಿ ಕಂಪನಿಯ ವಿರುದ್ಧ ಹಾಗೂ ಕಂಪನಿಯ ಏಜೆಂಟ್ ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು ಅಂತ ಕೂಡ್ಲಿಗಿ ತಹಶೀಲ್ದಾರರಿಗೆ ಗ್ರಾಮದ ಹಲವು ರೈತರು ಮನವಿ ಪತ್ರವನ್ನು ನೀಡಿ ಕೋರಿದ್ದಾರೆ. ತಹಶೀಲ್ದಾರರಾದ ಎಂ ರೇಣುಕಮ್ಮನವರು ರೈತರ ಮನವಿ ಪತ್ರವನ್ನು ಪಡೆದು ಪರಿಶೀಲಿಸಿ ವಾಸ್ತು ಸ್ಥಿತಿಯನ್ನು ಅರಿತು ವಿಚಾರಿಸಿ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸುತ್ತೇನೆ ಎನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಸಂಬಂಧಿಸಿದಂತೆ ರೈತರು ಮಾತನಾಡಿ, ತಾವು ಗುಳೆ ಹೋದ ಸಂದರ್ಭದಲ್ಲಿ ನಮ್ಮ ಜಮೀನಿನಲ್ಲಿ ಅನುಮತಿಯನ್ನು ಪಡೆಯದೆ ಜಮೀನಿನಲ್ಲಿ ಪವನ ವಿದ್ಯುತ್ ಕಂಬವನ್ನು ನಿರ್ಮಿಸಿದ್ದಾರೆ. ಕೆಲವು ಹೊಲಗಳಲ್ಲಿ ಪವನ ವಿದ್ಯುತ್ ತಯಾರಿಕೆಗೆ ಅಳವಡಿಸಿರುವ ವಿದ್ಯುತ್ ತಂತಿಗೆ ಆಸರಿಯಾಗಿ ಕಂಬಗಳನ್ನು ಹೊಲಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದೆ. ವಿಚಾರಿಸಿದರೆ ಅಷ್ಟೋ ಇಷ್ಟೋ ಹಣ ನೀಡಲು ಬರ್ತಾರೆ. ಕೆಲವರಿಗೆ ಹದಿನೈದು ಸಾವಿರ ನೀಡಿದ್ದಾರೆ, ಇನ್ನು ಕೆಲವರಿಗೆ ಹತ್ತು ಸಾವಿರ ರೂಪಾಯಿ ನೀಡಿದ್ದಾರೆ, ಕೆಲವರಿಗೆ ಕೇವಲ ಮೂರಿಂದ ನಾಲ್ಕು ಸಾವಿರ ಹಣವನ್ನು ನೀಡಿದ್ದಾರೆ. ನಿಯಮಾನುಸಾರ ಹಣ ನೀಡದೆ ಅನಧಿಕೃತವಾಗಿ ಭೂಮಿಯಲ್ಲಿ ಕಂಬಗಳನ್ನು ನೆಟ್ಟಿದ್ದಾರೆ. ಕಾರಣ ಕಂಬಗಳನ್ನು ಶೀಘ್ರವೇ ಕೀಳಿಸಬೇಕು. ಕಾನೂನಿನ ನಿಯಮಾನುಸಾರ ಕಂಪನಿಯಿಂದ ನ್ಯಾಯಯುತವಾದ ಹಣವನ್ನು ನೀಡುವಂತೆ ಆದೇಶಿಸಬೇಕು ಅಂತ ಹತ್ತು ಹಲವು ರೈತರು ತಹಶೀಲ್ದಾರರಲ್ಲಿ ಮನವಿ ಮಾಡಿದರು. ರೈತರು ತಹಶೀಲ್ದಾರರಾದ ಎಂ ರೇಣುಕಮ್ಮ ಅವರಿಗೆ ತಮ್ಮ ಹಕ್ಕೊತ್ತಾಯ ಅಂಶಗಳಿರುವ ಪತ್ರವನ್ನು ನೀಡಿದ್ದಾರೆ. ಸೂಲದಹಳ್ಳಿ ರೈತರಾದ B Hanumanthappa, H Krishna, Gangamma, Chitralingappa, N Nagappa, Bommappa, Marappa, D Nagaraj, B Kumaraswamy, Sharanappa, Nagaraj, Badobayya, Obayya, Badobamma ಸೇರಿದಂತೆ ಹತ್ತು ಹಲವು ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯಾಕಂದ್ರೆ ಒಂದು ಪಿ ಒ ರೇಟ್ ಕೊಟ್ಟಿಲ್ಲ, ಆಮೇಲೆ ಆರ್ ಒ ಡಬ್ಲ್ಯೂ ರೇಟ್ ಕೊಟ್ಟಿಲ್ಲ, ಆಮೇಲೆ ನಮಗೆ ಅಗ್ರಿಮೆಂಟ್ ಅದು ಎಷ್ಟಿದೆ ಎಷ್ಟಿಲ್ಲ ಅಂತ ಏನು ಹೇಳಿಲ್ಲ ಅವರು. ಅದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ಅಲ್ಲಿ ಸೂಲಹಳ್ಳಿ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಒಂದು ಸ್ವಲ್ಪ ಅನ್ಯಾಯ ಮತ್ತು ಮೋಸ ಆಗಿದೆ ನಮಗೆ. ಅದನ್ನ ಸ್ವಲ್ಪ ಸರಿ ಮಾಡಿಕೊಡ್ಬೇಕಂತೇಳಿ ಒಂದು
ಯಾರಿಗೆ ಕೊಟ್ಟಿರಿ?
ನಿಮಗೆ ಕೊಟ್ಟರೆ
ನಾವು ಸರಿ ಮಾಡ್ಕೊಡ್ತೀವಿ.
ನೀವು ಅದ್ರ ಮೇಲೆ, ಯಾಕಂದ್ರೆ ಕಂದಾಯ ಭೂಮಿ ಬರ್ತಿದೆ ಅಲ್ಲ ಮೇಡಮ್ ಅಲ್ಲಿ. ಈಗ ನೀವು ಕಂದಾಯ ಭೂಮಿಯಲ್ಲಿ ನಮಗೆ ಏನದು ಗೊತ್ತೇ ಇಲ್ಲ. ಅದು ಅವರು ಕಂಬ ಹಾಕಿದ್ದಾರೆ, ಆ ಕಂಬದಲ್ಲಿ ನಮಗೆ ಪಿ ಒ ರೇಟ್ ಹೇಳಿಲ್ಲ ಎಷ್ಟಿದೆ
ನಮ್ಮ ಹತ್ರ ಬಂದಿರ ನೀವು ಕಂಬ ಹಾಕಕ್ಕಾರ, ನೀವು ರೇಟ್ ಕೊಡಕ್ಕಾರ?
ನಮಗೆ ಹೇಳಿಲ್ಲ ಮೇಡಮ್ ಅವರು, ನಮಗೆ ಹೇಳಿಲ್ಲ.
ಅದೇ ಹೆಂಗ್ರಿ ಪಟ್ಟಲ್ಲ ಎಣ್ಣೆ ನಿಮಗೆ ಗೊತ್ತಿಲ್ದಂಗೆ ಹಾಕ್ತಾರೆ? ನೀವು ಒಳ್ಳೆ ರೈತರು.
ಹಾಕಿದ್ದಾರೆ ಮೇಡಮ್, ಹಾಕಿದ್ದಾರೆ, ನಮಗೆ ಗೊತ್ತಿಲ್ದಂಗೆ ಹಾಕಿದ್ದಾರೆ.
ಏ ಅದೇ ಹೆಂಗ್ರಿ ಗೊತ್ತಿಲ್ದಂಗೆ ನಾನು ಕೇಳ್ತೀನಲ್ಲ, ಪಟ್ಟಾ ಲ್ಯಾಂಡ್ ಇದು ಸರ್ಕಾರಿ ಲ್ಯಾಂಡ್ ಆದ್ರೆ ನೀವು ಹೇಳ್ಬೋದು ನನಗೆ.
ಈಗ ಯಾಕಂದ್ರೆ ಎಟ್ಕೊಂಡು ಈಗ ಮೇಡಮ್ ಸರ್ಕಾರಿ ಲ್ಯಾಂಡ್ ಆದ್ರೆ ಈಗ ತಂತಿ ಈಗ ತಂತಿ ಇರ್ತಾರೆ ಮೇಡಮ್. ತಂತಿ
ಈಗ ನಿಮಗೆ ಈ ಇಷ್ಟೆಲ್ಲ ಫ್ಯಾನ್ಗಳು ಆದ್ಮೇಲೆ ನೀವು ಏನು ಹೇಳಿಲ್ಲ ಅಂತಂದ್ರೆ
ಫ್ಯಾನ್ ಅಲ್ಲ ಮೇಡಮ್, ಕರೆಂಟ್ ಕಂಬ, ಕರೆಂಟ್ ಕಂಬ ಇದು ಫ್ಯಾನ್ ಅಲ್ಲ. ಪವರ್ ಸಪ್ಲೈ ಆಗಕ್ಕೆ ಕರೆಂಟ್ ಕಂಬ ಹಾಕ್ತಿದ್ದಾರೆ. ಕರೆಂಟ್ ಕಂಬ ಕರೆಂಟ್ ಕಂಬ ಹಾಕ್ತಾರೆ. ಆರ್ ಒ ಡಬ್ಲ್ಯೂ ಇದು ಲೈನ್ ಹಾಕ್ತಿದ್ದಾರೆ.
ಹಾಕಿಂದ ಬರಬಾರ್ದು ರೀ ಯಾವಾಗ.
ಇನ್ನ ಹಾಕಿಲ್ಲ ಮೇಡಮ್, ಹಾಕ್ತಾ ಇದ್ದಾರೆ. ಇನ್ನ ನಿಲ್ಲಿಸಿವಿ ಈಗ, ಆಲ್ರೆಡಿ ನಿಲ್ಲಿಸಿವಿ, ಅದನ್ನ ಸ್ಟಾಪ್ ಮಾಡಿವಿ ಈಗ.
ಕೆಲಸ ಸ್ಟಾಪ್ ಮಾಡಿದೀವಿ ಸರ್.
ಈಗ ನಾವು ಇನ್ನ ಅದನ್ನ ಏನು ಪೂರ ಮುಗಿಸಿಲ್ಲ, ಮುಗುದಿಲ್ಲ, ನಾವು ಇಲ್ಲಿಗೆ ಸ್ಟಾಪ್ ಮಾಡಿವಿ.
ಇವ್ರು ಯಾರು ಬಂದು ನಿಮ್ಮ ಹತ್ರ ಮಾತಾಡಿಲ್ಲ ರೈತರ ಹತ್ರ, ಈ ಕಂಪ್ನಿಯವರು?
ಕಂಪ್ನಿ ಮ್ಯಾನೇಜರ್ ಬಂದಿಲ್ಲ ಮೇಡಮ್, ಇಲ್ಲೇ ಲೋಕಲ್ ಆಗಿ ಇವ್ರು ಯಾರು ಮೀಡಿಯೇಟ್ರು, ಲೋಕಲ್ ಲೀಡ್ರು ಇವ್ರು ಬಂದಿದ್ದಾರೆ.
ಸರಿಯಾದ ಮಾಹಿತಿ ಇಲ್ಲ.
ಅವ್ರ ಕಂಪ್ನಿ ಮ್ಯಾನೇಜರ್ ಆಗಲಿ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ.
ಅವ್ರು ಯಾರು ಬಂದಿಲ್ಲ.
ಅವ್ರು ಯಾರು ಬಂದಿಲ್ಲ.
ಅವ್ರ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ. ಅದು ಯಾವ ಕಂಪ್ನಿಗೆ ಅದು ಅಗ್ರಿಮೆಂಟ್ ಆಗಿದೆ, ಅದು ವರ್ಕ್ ವರ್ಕ್ ಆರ್ಡರ್ ಆಗಿದೆ, ಅವರು ಬಂದಿಲ್ಲ.
ಏನಿದು ಮೆಮೊರಂಡಮ್ ಕೊಡ್ತೀರಾ?
ಹ್ಞೂ
ಹಾಂ, ಮೆಮೊರಂಡಮ್ ಏನಂತ ಕೊಡ್ತೀರಾ? ಈ ಥರ ಕೊಡ್ತೀರಾ? ನಾನು ಲೆಟ್ರ್ ಕೊಟ್ಟಿರಲ್ಲ, ಆಯ್ತು ಬಿಡ್ರಿ, ನಾವು ಕಳಿಸ್ತೀವಿ.
ಆಯ್ತು ಮೇಡಮ್.
ಸರಿ, ಕಳಿಸ್ತೀನಿ.
ಅದು ಮೇ ಅವರು ಯಾರು ಹಾಂ
ಯಾರೇ ಕಳಿಸಿ, ಅವ್ರ ಓನರ್ ಯಾರು ಅವ್ರಿಗೆ ಕರೆಸ್ತೀನಿ.
ಓನರು, ಗುತ್ತಿಗೆದಾರರು ಯಾರು, ಕಂಪ್ನಿ ಯಾವುದು?
ಸೂಲ ಸೂಲದಳ್ಳಿನ?
ಸೂಲ್ದಳ್ಳಿ ಮೇಡಮ್, ಹೊಸಳ್ಳಿ ಹೋಬಳಿ ಸೂಲ್ದಳ್ಳಿ.
ಸರಿ.
ಅಂತ ಸೂಲದಹಳ್ಳಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು.
ಯಾವ ಊರು? ಹಾಂ,
ಅದೇ ಈ ಫ್ಯಾನ್ ಕಂಬಗಳು ಬಂದು ಹೊಲದಲ್ಲಿ ಹೋಗ್ತಾ ಇದ್ದಾವೆ. ನಾವು ಒಂದು ಕಾಫಿ ಎಸ್ಟೇಟ್ಗೆ ಹೋಗಿದ್ವಿ. ಅಲ್ಲಿಂದ ಫೋನ್ ಹಾಕಿ ಅವರು ಕೂಡ್ಲಿಗಿ ಅದು ನಮ್ಮ ಗ್ರಾಮಸ್ಥರು ಯಾರ್ಯಾರೋ ಇಬ್ಬರು ಮೂವರಿದ್ದು, ನಿಮಗೆ ಹೊಲ್ದಾಗ ಕಂಬ ಬರ್ತಾವೆ ನಿಮ್ಮ ಜಮೀನು ಒಳಗೆ ಅಂದರು. ಅದು ನಮಗೆ ಈಗ ಸದ್ಯ ಅದು ಬೇಕಾಗಿಲ್ಲ, ನನಗೆ ಬೇಡ ಕಂಬ ಅಂತ ಹೇಳಿದೆ. ಏ ಇಲ್ಲ, ನಿಮ್ಮ ಹೊಲ್ದಾಗ ಹೋಗಿದ್ದಾವ ಲೈನು, ಇಲ್ಲಾಂದರೆ ಬೇರೆ ಕಡೆಗೆ ಹೋಗಿ, ಬೇರೆ ಕಡೆಗೆ ಹೋದ್ರೆ ಬೇರೆ ಕಡೆಗೆ ತಗೊಂಡು ಹೋಗ್ರಿ, ಅದು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಸರ್ ನಾನು ಹೇಳಿ. ಅದಕ್ಕೆ ಒಂದು ಅಗ್ರಿಮೆಂಟ್ ಕೊಟ್ಟಿಲ್ಲ ಅವರು. ಅಲ್ಲಿ ಕಂಪ್ನಿಲಿದ್ದ ಅಗ್ರಿಮೆಂಟ್ ಇಲ್ಲ, ಅದಕ್ಕೆ ಎಷ್ಟು ಪರಿಹಾರ ಅಂಬುದಕ್ಕೆ ಗೊತ್ತಿಲ್ಲ. ಅದು ಏನು ಅವ್ರು ಏನು ಹೇಳಿಲ್ಲ.
ನಿಮ್ಮ ಗಮನಕ್ಕೆ ನಿಮ್ಮ ಗಮನಕ್ಕಿಲ್ಲ.
ಏನು ಹಾಂ ಹಾಂ ನಮ್ಮ ಗಮನಕ್ಕಿಲ್ಲ. ಯಾರೋ ಒಬ್ಬರು ತಗೊಂಡು ಹೋಗ್ಯಾರ ಅಂತ ಹೇಳಿದ್ಕೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಇದು ಮಾಹಿತಿ ಹೇಳಿತೆ ಹೇಳಿರೋದು. ಹಾಂ, ಆ ಥರ ಮಾಡಿದ್ದಾರೆ. ನಾನು ಬರ್ತೀನಿ ಅಂತ ಹೇಳಿದ್ದಕ್ಕೆ ಕೇಳಿಲ್ಲ ಸರ್, ಹಾಕಿದ್ದಾರೆ ಅವರು. ಈ ಕಂಬ ಮಾತ್ರ ನಾವು ಜಮೀನಿನ ಒಳಗೆ ಅಲ್ಲಿ ನಾವು ಬಿಟ್ಕೊಂಬೋದಿಲ್ಲ. ಒಂದು ಟ್ಯಾಕ್ಟ್ರಿಗೆ ಹೋದ್ರೆ ನಾವು ಫಸಲು ಏರಿದ್ರೆ ಟ್ಯಾಕ್ಟ್ರಿ ಮೇಲ್ಗಡೆ ಹುಡುಗರು ಉಪ್ಪಡಿ ಎಲ್ಲ ಇರ್ತಾರೆ, ಮ್ಯಾಲೆ ಲೋಡು ಮ್ಯಾಲೆ ಹೋಗ್ತಿರ್ತೈತೆ. ಅಂಥವೆಲ್ಲ ಇದು ಮಾಡಿ ಸರ್. ಅದಕ್ಕೋಸ್ಕರವಾಗಿ ನಮ್ಮ ಹೊಲ್ದಾಗ ಕಂಬನೇ ಬೇಡ ಅಂತ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ತಹಸೀಲ್ದಾರ್.
ನಾವು ಮುಂದೆ ಮಾಡ್ತೀವಿ ನ್ಯಾಯ ಹೋರಾಟ, ಹ್ಞೂ ಹೋರಾಟ ಮಾಡ್ತೀವಿ ಸರ್.
ಏನು ನಿಮ್ಮ ಹೆಸರು?
ಹಾಂ, ಮಾರಪ್ಪ ಸರ್.
ಯಾವ ಊರು?
ಹಾಂ, ಸುಲ್ದ್ರಹಳ್ಳಿ.
ಯಾವ ಡಿಸ್ಟ್ರಿಕ್ಟ್?
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಈ ಸೂಲ್ದಳ್ಳಿ ಕಂದಾಯ ಗ್ರಾಮದ ಒಂದು ಸುಮಾರು ರೈತರು ಎಲ್ಲ ನಾವೆಲ್ಲ ಬಂದಿದ್ದೀವಿ. ಇದಕ್ಕೊಂದು ಮುಖ್ಯವಾದಂಥ ಕಾರಣ ಬೇರೆ ಇದೆ. ಇದು ಒಂದು ಕಂಪ್ನಿ, ವಿಂಡ್ ಪವರ್ ಅನ್ನೋ ಕಂಪ್ನಿ. ಅದಕ್ಕೆ ಒಂದು ಪವರ್ ಸಪ್ಲೈ ಅದು ಕಂಬಗಳು ಹಾಕ್ತಾ ಹೋದಾರೆ, ಲೈನ್ ಹಾಕ್ತಾ ಹೋಗ್ತಾಯಿದ್ದಾರೆ. ಆ ಕಂಪ್ನಿಯಿಂದ ಯಾವುದೇ ಒಂದು ಮಾಹಿತಿ ಕೊಡದಲೆ, ಯಾವುದೇ ಒಂದು ಕಂಪ್ನಿಯ ಅಗ್ರಿಮೆಂಟು ಮತ್ತೊಂದು ಮತ್ತೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದಲೆ ಪ್ರತಿಯೊಂದು ರೈತರಿಗೆ ಅನ್ಯಾಯ ಮಾಡ್ತಾ ಅವ್ರದ್ದು ಯಾವುದೇ ಒಂದು ಪಿ ಒ ರೇಟು ಅಥವಾ ಆರ್ ಆರ್ ಒ ಡಬ್ಲ್ಯೂ ರೇಟನ್ನು ಕೊಡ್ದಲೆ ಅವರು ಸರಿಯಾದ ಮಾರ್ಗದಲ್ಲಿ ಅವ್ರು ಯಾವುದೇ ರೈತರಿಗೆ ಅನುಕೂಲ ಮಾಡ್ದಲೆ ಅವರು ಮೋಸ ಮತ್ತು ಅಕ್ರಮವನ್ನು ಎಸಗಿದಾರಂತ ಎಲ್ಲ ರೈತರ ಒಂದು ಆರೋಪವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅವರು ಹದಿನೈದು ಸಾವಿರ ರೂಪಾಯಿಗಳನ್ನು ಪ್ರತಿಯೊಬ್ಬ ರೈತರಿಗೆ ನೀಡಿದ್ದಾರೆ, ಅದರಲ್ಲಿ ಕೆಲವು ರೈತರಿಗೆ ನೀಡಿಲ್ಲ ಅನ್ನೋದು ಎಲ್ರಿಗೂ ಆರೋಪ ಇದೆ.
ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮಾತ್ರ ನಮ್ಮ ರೈತರ
ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡೋಗಿ ಮುಂದೆ ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಒಂದು ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ಎಲ್ಲ ರೈತರು ಬಂದು ತಹಶೀಲ್ದಾರ್ ಕಚೇರಿಗೆ ಬಂದು ಮನವಿಯನ್ನು ನೀಡಿ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ರಮೇಶ್ ಅಂತೇಳಿ, ಸೂಲ್ದಾರ್.
ಯಾವ ಅಣ್ಣ ಹೇಳ್ರಿ, ಏನು ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಬಸವರಾಜ್ ಅಂತೇಳಿ. ನಮ್ಮದು ಕೂಡ್ಲಿಗಿ ತಾಲೂಕು ಹೊಸಳ್ಳಿ ಹೋಬಳಿ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ. ಈಗ ನಮ್ಮ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಸೂಲ್ದಳ್ಳಿ ಭಾಗದ ಅಲ್ಲಿ ಟೋಟಲಾಗಿ ಸೂಲ್ದಳ್ಳಿ ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಈ ವಿಂಡೋ ಫ್ಯಾನುಗಳು ಕರೆಂಟ್ ಉತ್ಪತ್ತಿ ಮಾಡಿಕೊಂಡು ಬೇರೆ ಕಡೆಗೆ, ಬೇರೆ ಸ್ಟೇಟು ಅಥವಾ ಬೇರೆ ರಾಜ್ಯ, ಬೇರೆ ಸಿಟಿಗಳಿಗೆ ಕರೆಂಟ್ ತಗೊಂಡು ಹೋಗುವಾಗ ತಗೊಂಡು ಹೋಗುವಾಗ ಏನು ಮಾಡ್ತಾ ಇದ್ದಾರೆ ಅವ್ರು ಸರಬರಾಜು ಮಾಡ್ಕೊಳಕ್ಕಾರೆ ಕಂಬಗಳು ಹಾಕಿದ್ದಾರೆ. ಕಂಬಗಳು ಹಾಕಕ್ಕಾರೆ ಯಾವುದೇ ಒಂದು ಗುತ್ತಿಗೆದಾರರಾಗಲಿ, ಕಂಪ್ನಿ ಎಮ್ ಡಿ ಆಗಲಿ, ಕಂಪ್ನಿ ಅವ್ರು ಯಾರು ಕಂಪ್ನಿಗೆ ಸಂಬಂಧಪಟ್ಟಂಥವ್ರು ಯಾರು ಬಂದು ನಮ್ಮ ರೈತರಲ್ಲಿ ಇದು ಕಂಪ್ನಿ ಪಿ ಓ ರೇಟ್ ಇಷ್ಟಿದೆ, company R O W rate ಇಷ್ಟಿದೆ, ಅಗ್ರಿಮೆಂಟ್ ಇಷ್ಟು ವರ್ಷಕ್ಕೆ ಇಷ್ಟು ರೂಪಾಯಿಗಳಿಗೆ ಮಾಡ್ಕೊತ ಇದ್ವಿ, ಇಂಥ ಯಾವ ಕಾಂಟ್ರಾಕ್ಟ್ದಾರಾಗಲಿ ಕಂಪ್ನಿ ಎಮ್ ಡಿ ಆಗಲಿ ಯಾರೂ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿಲ್ಲ. ರೈತರ ಹತ್ರ ಯಾರೋ ಸೂಲ್ದಳ್ಳಿಯಲ್ಲಿ ಅಥವಾ ಅಲ್ಲೇ ಮಧ್ಯವರ್ತಿಗಳು ಅಥವಾ ಸೂಲ್ದ ಅಲ್ಲೇ ಒಟ್ಟು ಯಾರಾದರೂ ಈ ಮಧ್ಯವರ್ತಿಗಳು ಬಂದು ರೈತರಿಗೆ ಈ ಥರ ನಾವು ಕಂಬ ಹಾಕ್ತಾ ಇದ್ದೇವೆ ಫಸ್ಟೇ, ಇದು ಏ ಇಷ್ಟು ಎಷ್ಟು ರೇಟ್ ಇದೆ, ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಆಗಿದೆ, ಆಮೇಲೆ ಇದು ದುಡ್ಡು ಪಿ ಒ ರೇಟ್ ಎಷ್ಟಿದೆ, ಆಮೇಲೆ line rate R O W rate ಎಷ್ಟಿದೆ, ನಾವು ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಸ್ಕೊಂತ ಇದ್ವಿ, ಎಷ್ಟು ರೂಪಾಯಿಗೆ ಅಗ್ರಿಮೆಂಟ್ ಮಾಡಿಸ್ಕೊಂತ ಇದ್ವಿ ಅಂತ ಇದುವರೆಗೆ ಆದರೂ ಯಾವುದೇ ಒಂದು ಕಂಪ್ನಿಗೆ ಗುತ್ತಿಗೆದಾರರಾಗಲಿ, ಕಂಪ್ನಿ ಎಮ್ ಡಿ ಆಗಲಿ, ಕಂಪ್ನಿಗೆ ಸಂಬಂಧಪಟ್ಟವ್ರು ಯಾರು ಬಂದು ರೈತರ ಹತ್ರ ಡಿಸ್ಕಸ್ ಮಾಡಿಲ್ಲ. ಇದು ನಾವು ಅದಕ್ಕಾಗಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಇದರ ಒಂದು ಮನವಿ ಪತ್ರ ಕೊಡ್ತಾ ಇದ್ವಿ. ಯಾಕಂದರೆ ನಮ್ಮ ಸೂಲ್ದಳ್ಳಿ ಭಾಗದಲ್ಲಿ ಈ ಥರ ಕಂಪ್ನಿ ನಮಗೆ ಕಂಪ್ನಿಯಿಂದ ಅನ್ಯಾಯ ಆಗೈತೆ, ಬಂದು ಸರಿಪಡಿಸ್ರಿ.
ಥರ ರೈತರಿಗೆ ಅನ್ಯಾಯ ಆಗಿದೆ.
ಸರಿಪಡಿಸ್ಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ನಾವು ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಸುಮಾರು ರೈತರು ಬಂದು ಧರಣಿ ಮಾಡಿ ಇದು ನ್ಯಾಯ ಸಿಗುವವರೆಗೂ ನಾವು ಬಿಡೋದಿಲ್ಲ. ಇದನ್ನ ಇಲ್ಲೇ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿ ಕುಂತ್ಕೊಂಡು ಇದನ್ನ ನ್ಯಾಯ ಪಡ್ಕೊಂತೀವಿ. ಯಾಕಂದರೆ ನಮ್ಮ ಸೂಲ್ದಳ್ಳಿ ಗ್ರಾಮದ ರೈತರಿಗೆ ಸುಮಾರು ಜನಗಳಿಗೆ ಅನ್ಯಾಯ ಆಗೈತೆ. ಯಾರಿಗೂ ಕಂಪ್ನಿ ಪಿ ಒ ರೇಟ್ ಕೊಟ್ಟಿಲ್ಲ, ಆರ್ ಒ ಡಬ್ಲ್ಯೂ ರೇಟ್ ಕೊಟ್ಟಿಲ್ಲ. ಇದು ಮು ಇದು ರೇಟು ಅದು ಎಷ್ಟಿದೆ, company R O W rate ಎಷ್ಟಿದೆ, ಪಿ ಒ ರೇಟ್ ಎಷ್ಟಿದೆ ಅಂತ ನಮಗೆ ಕೊಟ್ಟರೆ ಓಕೆ. ಕೊಡಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಮೊದಲು ಇಲ್ಲಿ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಹತ್ರ, ತಹಸೀಲ್ದಾರ್ ಆಫೀಸ್ ಹತ್ರ ನಾವು ಧರಣಿ ಮಾಡ್ತೀವಿ, ದೊಡ್ಡ ಮಟ್ಟದಲ್ಲಿ ಧರಣಿ ಮಾಡ್ತೀವಿ, ನ್ಯಾಯ ಸಿಗುವವರೆಗೂ ಧರಣಿ ಮಾಡ್ತೀವಿ. ಇಷ್ಟೇಳಿ ನಮ್ಮ ಒಂದು ಇನ್ನೂ ನಮ್ಮ ರೈತರು ಮಾತಾಡ್ತಾ ಇದ್ದಾರೆ.